YouTube channel ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಏನಪ್ಪ ಅಂದರೆ ಇವತ್ತೊಂದು ಶೂಟಿಂಗ್ ಅದ. ಅದು ಬಿಜಾಪುರ್ಲಿಂದ, ಗುಲ್ಬರ್ಗಲಿಂದ ಬಿಜಾಪುರಕ್ಕೆ ಹೋಗ್ಬೇಕು. ಬಿಜಾಪುರ್ಲಿಂದ ಕುಷ್ಟಗಿ ಅದ ಅಂತ. ಫಸ್ಟ್ ಟೈಮ್ ಕುಷ್ಟಗಿಗೆ ಹೋಗ್ತಾ ಇರೋದು. ಬಟ್ ನಾನು ನೋಡಿಲ್ಲ. ಹೆಂಗೆ ಹೋಗ್ತೀನಿ, ಏನೇನು ಮಾಡ್ತೀನಿ ಎಲ್ಲ ತೋರಿಸ್ತೀನಿ, ನನ್ನ ಶೂಟಿಂಗ್ ಹೆಂಗಿರುತ್ತೆ ಅಂತ. ನಾನಿಲ್ಲಿ ಗುಲ್ಬರ್ಗಾಗ ಜಸ್ಟ್ ನಮ್ಮ ಮಾಮನ ಮನೇಲಿರೋದು. ಇಲ್ಲಿಂದ ನಾನು ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಬಿಜಾಪುರಕ್ಕೆ ಬಸ್ ಹಿಡಿತೀನಿ, ತೋರಿಸ್ತೀನಿ. ಮನೆಯಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಇಲ್ಲಿಂದ ಒಂದು 5ಏನು 10 ನಿಮಿಷ ಅಷ್ಟೇ ಇರೋದು ಬಸ್ ಸ್ಟ್ಯಾಂಡು. ಕುಷ್ಟಗಿ ಅಂತ ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ, ಬಟ್ ಅಲ್ಲಿ ತಮ್ಮ ಇದ್ದಾರೆ, ನೋಡೋಣ. ಅಲ್ಲಿ ಹೋಗ್ಬಿಟ್ಟು ಕಾಲ್ ಮಾಡ್ತೀನಿ. ಇವಾಗ ಫಸ್ಟ್ ಹೋಗೋಣ ನಾವು ಬಸ್ ಸ್ಟ್ಯಾಂಡ್ಗೆ, ಗುಲ್ಬರ್ಗ ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡ್ಗೆ ಹೋಗಿ ತೋರಿಸ್ತೀನಿ, ವೇಟ್ ಮಾಡಿ. ನಾನು ಬಿಜಾಪುರಕ್ಕೆ ಹೋಗ್ಬೇಕು ಅಂದ್ಕೊಂಡಲ್ವ, ಬಿಜಾಪುರಕ್ಕೆ ಹೋಗಿಲ್ಲ. ಯಾಕಂದರೆ ಡೈರೆಕ್ಟ್ ಬಸ್ಸೇ ಸಿಕ್ಕಿತು, ಕುಷ್ಟಿಗೆ ಹೋಗ್ತಾ ಇದ್ದೀನಿ. ಎಲ್ಲೆಲ್ಲಿ ಸ್ಟಾಪ್ ಹೋಗುತ್ತೆ ಹೇಳ್ತೀನಿ, ಮತ್ತೆ ಸಿಗ್ತೀನಿ, ವೇಟ್ ಮಾಡಿ. ಸುರ್ಪುರಕ್ಕೆ ಬಂದೀವಿ. ತುಂಬ ಬಿಸಿಲುಪ್ಪ ಇಲ್ಲಿ, ಚಳಿ ಅಂತಾರೆ, ಇಲ್ಲ, ತುಂಬ ಬಿಸಿಲು. ಕುಷ್ಟಗಿ ಹೋಗೋಕೆ ಇನ್ನೂ ನಾನು ಬೆಳಗ್ಗೆ 9 ಗಂಟೆಗೆ, ಹಾಂ, ಮೇ ಬಿ 9 ಗಂಟೆ ಕೂತಿದ್ದೆ. ಇವಾಗ 11 ಗಂಟೆ. ಇವಾಗಿನ ಸುರ್ಪುರ್ಗೆ ಬಂದಿದ್ದೀನಿ. ಕುಷ್ಟಗಿಗೆ ಏನೋ 4ಏನು 5 ಅವರ್ ಜರ್ನಿ ಐತೆ ಬಸ್ನಲ್ಲಿ. ಆಲ್ಮೋಸ್ಟ್ ಎಲ್ಲರೂ ಕುಷ್ಟಗಿ, ಇದು ಸಾರಿ, ಶಾಪುರ್ಗೆ ಇಳಿದಿದ್ದಾರೆ ನೋಡಿ. ತುಂಬ ಜರ್ನಿ ಮಾಡಬೇಕು. ಬಸ್ ಜರ್ನಿ ಅಂದರೆ ಯಪ್ಪ, ಪರವಾಗಿಲ್ಲ, ಬಟ್ ಒಂಥರ ಖುಷಿ. ಯಾಕಂದರೆ ಕಿಟಕಿ ಹತ್ರ ಕೂತಿದ್ದೀನಲ್ವಾ. ಸ್ವಲ್ಪ ಸುರ್ಪುರ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಒಂದು ನಿಮಿಷ. ಡಿಂಗ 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 ಡಿಂಗ. ನೋಡಿ ನೋಡಿ, ಫ್ರೂಟ್ಸು, ಅದು ಹಾರ ಎಲ್ಲ ಒಂಥರ ಮಾರ್ಕೆಟ್ ಥರ. ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ. ನೋಡಿ, ಚೆನ್ನಾಗಿದೆ ಅಲ್ವಾ ಸುರ್ಪುರು? ನಾನು ಫಸ್ಟ್ ಟೈಮೇ ಇಲ್ಲಿ ಬಂದಿದ್ದು. ಬಟ್ ಕೆಳಗಿಳಿ ಇಳಿಯಕ್ಕೆ ನೋಡೋಕೆ ಆಗಿಲ್ಲ. ಅದಕ್ಕೆ ಸುಮ್ಮನೆ ಏನೇನು ಸಿಗುತ್ತೆ ಅದು ಅಷ್ಟೇ ಕವರ್ ಮಾಡ್ಕೋತಾ ಇದ್ದೀನಿ.
ಮುಂದೆ ಯಾವ ಊರು ಬರುತ್ತೆ ಅಂತ ತೋರಿಸ್ತೀನಿ. ಎಷ್ಟು ಅವರ್ ಜರ್ನಿ ಅಂತಲೂ ಹೇಳ್ತಿದ್ದೀನಿ, ಹೇಳ್ತಾ ಇಲ್ಲ ಶೂಟಿಂಗ್ ಹೋಗ್ತಾ ಇದ್ದೀನಂತ. ಸೊ ಯಾವ ತಮ್ಮನ ಜೊತೆ ನಾನು ಶೂಟಿಂಗ್ ಮಾಡ್ತಾ ಇದ್ದೀನಿ, ಯಾರು ಅವನು, ಅವ್ರ ಮನೆಯಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲನೂ ಪ್ರತಿಯೊಂದು ತೋರಿಸ್ತೀನಿ, ವೇಟ್ ಮಾಡಿ. ಹಿಂಗೆ ಸ್ವಲ್ಪ ಮಲ್ಕೊಂಡಿದ್ದೆ, ಸುಸ್ತಾಗ್ತಾ ಇತ್ತು. ಇದು ಯಾವುದೋ ಲಿಂಗ್ಸೂರ್ ಅಂತ ಬಂದಿದ್ದೀನಿ. ತುಂಬ ಫುಲ್ ರಶ್ ನೋಡಿ, ಬಸ್ ಫುಲ್ಲು ರಶ್ಶು. ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ನೋಡೋಣ, ಇಲ್ಲಿಂದ 80-90 ಕಿಲೋಮೀಟ್ರ್ ಅಂತೆ.
ಯಾವರು?
ನಮ್ದು ಗುಲ್ಬರ್ಗ.
ಈ ಕಡೆ ಎಲ್ಲಿಗೆ ಹೋಗ್ಬೇಕು?
ಕುಷ್ಟಗಿಗೆ ಹೋಗ್ಬೇಕು. ಕುಷ್ಟಗಿ ಇಲ್ಲಿಂದ 80-90 ಕಿಲೋಮೀಟ್ರ್ ಅಂತೆ. ಅಂದರೆ ಇನ್ನೂ 3 ಅವರ್ ಜರ್ನಿ.
ಒಬ್ಬಕ್ಕೆ ಬಂದೆ?
ಹಾಂ, ಇಲ್ಲಿ ಒಂದು ಶೂಟಿಂಗ್ ಇತ್ತು, ಅದಕ್ಕೆ ಹೋಗ್ದೆ. ಇಲ್ಲ, ಅಜ್ಜಿ ಏನೋ ತಿಂತಾ ಇದ್ದಾರೆ ನೋಡಿ. ಏನ್ ತಿಂತ?
ಕುರ್ಕುರಿ.
ಕುರ್ಕುರಿ ತಿನ್ಲತ್ತಿದಿ ನೀ. ಯೂಟ್ಯೂಬ್ನ್ಯಾಗ ಬರ್ತಿ ಈಗ.
ಹೌದಾ?
ಹಾ, ಯೂಟ್ಯೂಬ್ನ್ಯಾಗ ಬರ್ತಿ.
ಚಂದ ಅದೀನಿ.
ಹಾ, ಚಂದಿದಿ. ಯೂಟ್ಯೂಬ್ನ್ಯಾಗ ಬರ್ತಿ ಈಗ. ಯಾವ ಊರಿಗೆ ಹೊಲತ್ತಿದಿ?
ಮುದ್ಗಲ್.
ಇರ್ಗಲ್. ಇಲ್ಲಿ ಊಟ ಮಾಡೋಕ್ಕೆ ಬಸ್ ನಿಲ್ಸಿದ್ದಾರೆ. ಸುಮ್ಮನೆ ಹಿಂಗೆ ಕಾಲು ನೋವು ಅಂತ ನಾನೇ ಕೆಳಗಿಳಿದಿದ್ದೀನಿ. ಇದು ನಮ್ಮ ಬಸ್ಸು, ನಮ್ಮ ಬಸ್ಸು. ಹಬ್ಬ, ಬಸ್ ಜರ್ನಿ ತುಂಬ ಟಯರ್ಡ್ ಆಗುತ್ತೆ. ಇದೆ ನೋಡಿ ನಮ್ಮ ಬಸ್. ಕಲಬುರ್ಗಿಲಿಂದ ಸುರ್ಪುರಕ್ಕೆ ಹೋದ್ವಿ, ಲಿಂಗ್ಸೂರ್ಗೆ ಬಂದ್ವಿ. ನಾನು ಹೋಗ್ಬೇಕಿರೋದು ಕುಷ್ಟಗಿ. ನೋಡೋಣ, ಕುಷ್ಟಗಿಗೆ ಹೋಗಿ ಸಿಗ್ತೀನಿ, ವೇಟ್ ಮಾಡಿ. ಅಂತೂ ಇಂತೂ ಕುಷ್ಟಗಿ ಬಂತು, ಇಳಿತಾ ಇದ್ದೀವಿ. ಯಪ್ಪ, 7 ಅವರ್ ಜರ್ನಿಲಿಂದ ಇವಾಗ ಕುಷ್ಟಗಿ ಬಂತ. ಯಪ್ಪ, ಮುಖ ನೋಡಿ ಎಷ್ಟು ಟ್ಯಾನ್ ಆಗಿದೆ ಫುಲ್. ಆ ತಮ್ಮನಿಗೆ ಫೋನ್ ಮೇಡಮ್ ಎಲ್ಲಿದ್ದಾನೆ ಅಂತ ಕೇಳೋಣ. ಕುಷ್ಟಗಿ ಬಸ್ ಸ್ಟ್ಯಾಂಡ್ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಕುಷ್ಟಗಿ ಬಸ್ ಸ್ಟ್ಯಾಂಡು. ಕುಷ್ಟಗಿ ಅಲ್ಲಕ್ಕೆ ಅನ್ನಕ್ಕೆ ಬರ್ತಾ ಇಲ್ಲ, ಬಟ್ ಓಕೆ. ನೋಡಿ, ನಾನು ಅಲ್ಲಿಂದ ಬಂದಿದ್ದೀನಿ, ಆ ಬಸ್ಸಿನಿಂದ ಬಂದಿದ್ದೀನಿ. ಎಲ್ಲಿದೆ ಎಲ್ಲಿದೆ ನೋಡಿ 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 ನೋಡಿ, ಕುಷ್ಟಗಿ ಬಸ್ ಸ್ಟ್ಯಾಂಡು. ಏನು ಚೆಂದ ಉಂಟು ಬಸ್ ಸ್ಟ್ಯಾಂಡು, ನಮ್ಮ ಗುಲ್ಬರ್ಗ ಥರನೇ ಐತಿ. ಫೋನ್ ಮಾಡೋಣ ಇರಿ ಒಂದು ನಿಮಿಷ, ವೇಟ್ ಮಾಡಿ. ಕುಷ್ಟಗಿಗೆ ಇಲ್ಲ ಅಂತ ಕನಕಗಿರಿಗೆ ಹೋಗ್ಬೇಕಂತೆ. ಕನಕಗಿರಿ ಕೇಳದೆ ಇರೋ ಊರನ್ನ ನೋಡ್ಬೇಕು ಗುರು. ಬಸ್ ಎಲ್ಲಿದೆ ಕೇಳ್ತೀನಿ ರೀ. ಕನಕಗಿರಿ ಬಸ್ ಸಿಕ್ಕುತ್ತು ಯಪ್ಪ. ಗುಲ್ಬರ್ಗಲ್ಲಿಂದ ಕುಷ್ಟಗಿಗೆ 7 ಅವರು, ಈಗ ಇಲ್ಲಿಗೆ ಎಷ್ಟೋ ಗೊತ್ತಿಲ್ಲ ದೇವ್ರಿ. ಇವತ್ತು ಫುಲ್ ಡೇ ಬಸ್ಸಲ್ಲೇ ನನ್ನ ಜರ್ನಿ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಎಲ್ಲ ಹಣೆ ಬರ. ಕುಷ್ಟಗಿ ಇಲ್ಲ ಅನ್ಕೊಂಡೆ, ಕುಷ್ಟಗಿಲಿಂದ ಏನೋ ಒಂದು 15 ನಿಮಿಷ ಎಲ್ಲ ಕುಷ್ಟಗಿಯಲ್ಲೇ ಇರ್ತಾನೇನೋ ಅನ್ಕೊಂಡೆ. ಆ ನನ್ನ ತಮ್ಮ ಹೋಗಿ ಹೋಗಿ ಕನಕಗಿರಿ ಅಂತೆ. ಎಷ್ಟು ಬಸ್ ಚೇಂಜ್ ಮಾಡಿದೆ ಅಪ್ಪ. ಕುತ್ತಿ ಕುತ್ತಿ ಬೇಸರ ಆಗ್ತಾ ಇದೆ, ಸಿಕ್ಕಾಪಟ್ಟು ಟ್ಯಾನ್ ಆಗ್ತಾ ಇದೆ. ಅದರಲ್ಲಿ ಬಿಸಿಲು ಬೇರೆ. ನೋಡೋಣ. ನೀವು ಕುತೂಹಲ ಇದ್ರಲ್ಲ, ಯಾರಪ್ಪ ಆ ತಮ್ಮ ಇಷ್ಟು ಅಕ್ಕಾಗ ಓಡಾಡಿಸ್ತಾ ಇದ್ದಾನೆ ಬಸ್ಸಲ್ಲಿ ಅಂತ. ವೇಟ್ ಮಾಡಿ ತೋರಿಸ್ತೀನಿ, ಅವ್ನು ಸಿಗ್ಲಿ. ಎಷ್ಟು ದೂರ ಹೋಗಿ ಕೂತಿದ್ದಾನೆ, ವೇಟ್ ಮಾಡಿ, ಆ ತಮ್ಮ ತೋರಿಸ್ತೀನಿ. ಕನಕಪುರ ಅಲ್ಲ, ಸಾರಿ, ಕನಕಗಿರಿಗೆ ಇವಾಗ ಜಸ್ಟ್ ಬಂದು ಮುಟ್ಟಿದ್ದೀನಿ.
ಕನಕಗಿರಿ.
ಯಾವ ತಮ್ಮ ಕರಿಗೆ ಬರ್ಬೇಕು ಅವ್ನು ಬಂದಿಲ್ಲ, ಇನ್ನೊಬ್ಬ ತಮ್ಮ ಬಂದಿದ್ದಾನೆ. ತುಂಬ ಲಾಂಗ್ ಜರ್ನಿ ಇದಪ್ಪ ತಮ್ಮ.
ಹೌದಾ?
ಅಪ್ಪ ಫುಲ್ಲು ಬೆಳಗ್ಗೆ 8 ಗಂಟೆ ಕೂತಿದ್ದೀನಿ ನೋಡಿ, ಇವಾಗ ಬಂದು ಇಳಿದಿದ್ದೀನಿ. ಅವನೇನು ಮಾಡ್ತವನೆ?
ಶೂಟಿಂಗ್.
ಹೌದಾ? ಹಾಗೆ ತೆಳಗ ಆಮೇಲೆ ಇಳಿದ ಬಳಕ ಚಾನಲ್ಗ ಹಾಯ್ ಮಾಡ.
ಹಾಯ್ ಫ್ರೆಂಡ್ಸ್, ಎಮ್ಮೂರು ಡಿ ಬಾಸ್ ಕನಕಗಿರಿ.
ಹಾ, ಡಿ ಬಾಸ್, ನಾವು ಡಿ ಬಾಸ್ ಫ್ಯಾನು.
ಇನ್ಸ್ಟಾಗ್ರಾಮ್ ID ಬಂದು ಅದು ಎಮ್ರು ಡಿ ಬಾಸ್.
ಹಾ, ಎಲ್ಲರೂ ಈ ತಮ್ಮಗೆ ಸಪೋರ್ಟ್ ಮಾಡ.
Thank you ಅಕ್ಕ.
ಅಲ್ಲಿ ಹೋಗಿ ತೋರಿಸ್ತೀನಿ ಯಾರ್ಯಾರಿದ್ದಾರೆ ಅಂತ, ವೇಟ್ ಮಾಡಿ. ಹಾ.
ಏಳೂರು ಒಂದು ಬಾವಿ.
ಹಾ.
ಈ ಊರಲ್ಲಿ ಇದೆ ಅಕ್ಕ.
ಹೌದಾ?
ಮತ್ತೆ 3 ಅಗಿಸಿ.
ಹಾ.
ಈಗ ಅಲ್ಲಿ ದಾಟಿದಲ್ಲಕ್ಕ, ಒಂದು ಅಗಿಸಿ.
ಹಾ. ಹಾ.
ಆಮೇಲೆ ಮ್ಯಾಗಡೆ ಒಂದು ಅಗಿಸಿ ಬರ್ತಕ್ಕ.
ಹಾ.
ಇನ್ನೊಂದು ಅಗಿಸಿ ಈ ಕಡೆ ಅಂಬ್ಲೆ ಸರ್ಕಲ್ ಹಚ್ಚಿಂದ ಒಳಗಾಗುತ್ತೆ.
ಹಾ.
ಇದು ಬಸ್ ಸ್ಟ್ಯಾಂಡ್ ಗಾಡಿ ಹಿಂದಗಡೆ ಬಂತಪ್ಪ ಅಂದ್ರೆ ಸಂಕಟಪತಿ ಬಾವಿ ಬರುತ್ತೆ.
ಅಂದ್ರೆ ಇದು ನೋಡೋ ಪ್ಲೇಸ್ ಐತಾ?
ನೋಡೋ ಪ್ಲೇಸ್ ಅಕ್ಕ. ಇಲ್ಲಿ ಶೂಟಿಂಗ್ ನಡಿತೇವು.
ಹಾಂ ಹಾಂ
ಫಿಲಿಮ್ ಶೂಟಿಂಗ್, ಆಮೇಲೆ ಮದುವೆ ಶೂಟು ಎಲ್ಲ ನಡೀತದೆ.
ಹೌದಾ?
ಇದೆಲ್ಲ ಕಲ್ಲಂಗಡಿ ನೋಡಕ್ಕ ಗಂಜ್ ಅಂತಾರೆ.
ನೋಡ್ರಪ್ಪ, ಕನಕಗಿರಿನ ಕನಕಪುರ ಅಂತ ಇದ್ದೀನಿ, ತಪ್ಪಾಯ್ತು, ಕ್ಷಮೆ ಇರಲಿ.
ಕನಕಗಿರಿ ಅಂತ.
ಕನಕಗಿರಿ ನೋಡಿ.
ಇದು ಗಂಜ್. ನೀರು ಜಳಕ ಮಾಡ್ತಿದ್ರು. ಒಳಗೆ ಹೋಗಕ್ಕೆ ಇದ್ರಾಗ ನಾಲ್ಕು ದಾರಿ ಅದಾವ ಅಕ್ಕ. ಇಲ್ಲಿ ಬನ್ನಿ.
ಇದು ಕನಕಗಿರಿ ಬಾವಿ ಅಂತ ನೋಡಿ, ನೀರೇ ಕಮ್ಮಿ ಐತೆ ಅಲ್ವಾ?
ಇಲ್ಲಿ ಒಳಗೆ ಹೋಗಿ ಜಾಗ ಹಿಂಗೆ ಐತೆ, ಬರ್ತೀವಿ.
ಇಲ್ಲಿ ನಮ್ಮ ಗೈಡೆನ್ಸ್ ನಮ್ಮ ತಮ್ಮ ಇದೆ, ತುಂಬ ಚೆನ್ನಾಗಿ ಗೈಡ್ ಮಾಡ್ತಾ ಇದ್ದಾನೆ. ದಯವಿಟ್ಟು ಎಲ್ಲರೂ ಅವನ್ನ ಸಪೋರ್ಟ್ ಮಾಡಿ.
ಬನ್ನಿ, ವೆಂಕಟಪತಿ ಬಾವಿ ಹೋಗಕ್ಕೆ ನಾಲ್ಕು ಜಾಗ ಅದಾವೆ, ಬನ್ನಿ. ಅಲ್ಲೊಂದು ಬರುತ್ತಲ್ಲ, ಅದು ಬರೀ ಅದೇ ಜಾಗನೇ. ಆ ಕಡೆ ಮುಂದೊಂದು ಇದೆ, ಆ ಕಡೆ ಒಂದು.
ನೋಡಿ, ಯಾರೂ ಇಲ್ಲ, ನಾವೇ ಇಬ್ಬರೇ ಇದ್ದೀವಿ ಅಕ್ಕ ತಮ್ಮ ಈ ಬಾವಿಯಲ್ಲಿ. ಅಲ್ಲೊಂದು ಬಾಗ್ಲೈತಾ?
ಅಲ್ಲೊಂದು ಬಾಗಿಲು.
ಅಲ್ಲೊಂದೈತಾ ಕೋನದಲ್ಲಿ?
ಇಲ್ಲೊಂದು ದೊಡ್ಡದಿದೆ.
ಇಲ್ಲೊಂದು.
ಅಂದ್ರೆ ಅದು ಮೇನ್ ಎಂಟ್ರಿ ಎಲ್ಲವೂ ಎಲ್ಲ ಸೇಮ್.
ಮೇನ್ ಎಂಟ್ರಿ ಯಾವುದು? ಸೇಮಾ?
ಅಂದ್ರೆ ಇದು ದೊಡ್ಡ ಜಾಗ ಇದೆ.
ಅಚ್ಚಾ.
ಅವೆಲ್ಲ ಒಳಗ ದೇವ್ರ ವಿಗ್ರಹಗಳಿದ್ವು ಇವೆಲ್ಲ ಇದು. ವಿಗ್ರಹ ಕಣ್ಣಿದ್ದವ್ರು ಕಣ್ಣಿಗೆ ನೋಡಬೇಕು ಅಂತ ಹೇಳಕ್. ಹಲೋ, ಹೌದಕ್ಕ, ಮಾಡ್ತೀನಿ ಬಂದಾಗ. ಇದು ಬರಕ್ಕೆ ಇದನ್ನು ಜಾಗ.
ಹಾಂ ಹಾಂ
ಈಗ ಇಲ್ಲೊಂದು ಐತಿ ನೋಡಿ, ಇದು ಜಾಗ. ಒಳಗೆ ದೇವ್ರು ಕುಂದ್ರದು. ವಿಗ್ರಹ ಇವೆಲ್ಲ ಇದಿಲ್ಲ ಅಂತ.
ಎಲ್ಲ ಇದು ಮಾಡ್ಯಾರಲ್ಲ ತಗೋ.
ಇಲ್ಲಿ ಶೂಟಿಂಗ್ ಆಗ್ಯಾವ ಮುಂದೆ. ಪ್ಲೇಸ್ ಚೆನ್ನಾಗಿ ಬರೋದಂದ್ರೆ ಇದೆ.
ಹೌದಲ್ಲ, ನನ್ನೊಂದು ಫೋಟೋ ಹೊಡಿ. ಇವಾಗ ಜಸ್ಟ್ ಮನೆಗೆ ಬಂದು ಮುಟ್ಟಿದ್ದೀನಿ, ಬಟ್ ಮನೇಲಿ ಯಾರೂ ಇಲ್ಲ. ಅವ್ರು ಬಂದ ತಕ್ಷಣ ಎಲ್ಲರನ್ನ ತೋರಿಸ್ತೀನಿ ಆಯಿತು ಅಂದರೆ, ಇಲ್ಲ ಅಂದರೆ ಇಷ್ಟಕ್ಕೆ ಬ್ಲಾಗ್ನ ಎಂಡ್ ಮಾಡ್ತೀನಿ. ಬಟ್ I hope ತೋರಿಸ್ತೀನಿ, ವೇಟ್ ಮಾಡಿ.